ಲಸ್ಮಕ್ಕ, ಲಸ್ಮಕ್ಕ, ಏನ್ ಮಾಡ್ತಾ ಇದೀಯೇ? ಅಲ್ಲಿ ಉಂಡೆನೆ ಬಾರಿ ಇಲ್ಲಿ. ಏನ್ ಸೋಡಾ ಬುಡ್ಡಿ ಅವರು ಹೊತ್ತು ಮುಂಚೆ ಬಂದ್ಬಿಟ್ಟಿದ್ರಾ ನಾನು ಹುಡಿಕೊಂಡು? ಏನ್ ಸಮಾಚಾರ, ಏನ್ ಬೇಕಾಗಿತ್ತು? ಅದೇ ನೋಡು, ನೆಟ್ಟು ಮಾತಾಡ್ಸಿರೆ ನೆಟ್ಟು ಮಾತಾಡೋದ್ ಕಲ್ತ್ಕ. ಸುಮ್ನೆ ಅದು ಇದು ಮಾತಾಡಿ ಸಿಟ್ರೇಗಿಸ್ಬೇಡ. ನಾನು ಏನೋ ಅಲ್ಲ, ಹುಣ್ಸೆಹಣ್ಣು ಕುಟ್ಟಕ್ ಬತ್ತೀನಿ ನಾನು ಗುಂಡಜ್ಜಿಗೆ ಗುಂಡಜ್ಜಿರಿಗೆ ಅಂತ ಹೇಳಿದ್ದಲ್ಲ, ಕರ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ ಮಾತಾಡ್ಸಿರೆ ನನ್ನೇ ಸೋಡಾ ಬುಡ್ಡಿ ಅಂತ ಮಾತಾಡ್ತೀಯ? ಹಾ, ಹೋಗು, ನೀನೇ ಮಾತಾಡ್ಸ್ಬೇಡ, ನಾನು ಹೋಗ್ತೀನಿ. ಸಾರಿ ಸಾರಿ ಕಾಣೆ ಭಾಗ್ಯಮ್ಮ, ಹಾ ಹಂಗೆಲ್ಲ ತಪ್ಪು ತಿಳ್ಕೊಬೇಡ. ಅಲ್ಲ, ನಾನು ನಿನ್ ರೇಗಿಸ್ತೆ ಇನ್ಯಾರನ್ನೂ ರೇಗ್ಸಕ್ಕಾಗುತ್ತೆ ಹೇಳು? ನಂದು ನಿಂದು ಇದೇ ಕೊನೆನಾ? ಹಾ, ಇದ್ದಿದ್ದೇನೆ ದಿನಾನ. ಹಾ, ಏನ್ ಸಮಾಚಾರ ಹೇಳು. ನೀನ್ ಸಾರಿನೂ ಬೇಡ ಪೂರಿನೂ ಬೇಡ. ಈಗ ಹುಣ್ಸೆಹಣ್ಣು ಕುಟ್ಟಕ್ ಹೋಗ್ತಾ ಇದೀನಿ ಗುಂಡಜ್ಜಿರಿಗೆ ಮಂತಕ್ಕೆ, ನೀನು ಬತ್ತಿಯ ಇಲ್ವಾ ಅಷ್ಟ್ ಹೇಳು. ಹಾ, ನೀನು ಬರಂಗಿದ್ರೆ ಬಾ ಈಗಲೇನೆ, ನಾನಂತೂ ಉಂಡು ವಾಟ್ ಬಂದಿದ್ದೀನಿ, ನೀನ್ ಬತ್ತಿಯೋ ಇಲ್ವೋ? ಅಯ್ಯಯ್ಯೋ, ನಾನ್ ಮರ್ತೇ ಬಿಟ್ಟಿದ್ನಲ್ಲೇ ಭಾಗ್ಯಮ್ಮ, ನಾನಿವತ್ತು ಯಾರು ಕೂರಿ ಕರ್ದಿಲ್ಲ, ಬಿಡತ್ಲಾಗೆ ನಿಧಾನಕ್ಕೆ ಹಂಗ್ ಮಕ ತೊಳ್ಕಮ್ಮನ ಅಂತ ಹೇಳಿ ಸುಮ್ಮನಾಗಿದ್ದೆ. ಆಲೆ ಉಂಡಿದ್ದೆ ನಾನು, ಮಕ ತೊಳ್ಕೊಂಡಿರ್ಲಿಲ್ಲ. ಹಾ, ಅಲ್ಲಿ ತಿಕ್ಕೊಂಡು ಮಕ ತೊಳ್ಕೊಂಡು ಆ ಒಂದಿಟ್ಟು ಪೇರಂಡಲ್ಲಿ ಪೌಡ್ರ್ ಹಾಕ್ಕೊಂಡು ಬತ್ತಿ ನೀರು. ಆ ಉಂಡ ಮೇಲೆ ಮಕ ತೊಳೆಯದೆ ಇದೆಯಂತ ಸಂಪ್ರದಾಯ ನೀನಿಂದು? ಎಲ್ಲಾರು ಅಲ್ಲಿ ತಿಕ್ಕೊಂಡು ಮಕ ತೊಳ್ಕೊಂಡು ಆಮೇಲೆ ಉಂಬ್ತಾರಮ್ಮ. ನಿಂದು ಎಲ್ಲ ನಾ ಉಲ್ಟಾ ಪಲ್ಟಾ ಕೇಸಲ್ಲಿ. ಹಾ, ಅಲ್ಲ ಮೊದ್ಲೇ ತಿಕ್ಕೊಂತೀನಿ, ಆದ್ರೆ ಮಕ ತೊಳ್ಕಮಲ್ಲ ಅಷ್ಟೇನೆ. ಹಾ, ಸುಮ್ಮನೆ ಒಂದ್ ಕಣ್ಣಿಂಗೆ ಹಿಂಗ್ ಒರೆಸ್ಕೊಂಡು ಸುಮ್ಮನೆ ಹಾಕ್ತೀನಿ. ಉಂಡು ಆಮೇಲೆ ನಿಧಾನಕ್ಕೆ ಮಕ ಹಚ್ಕಟ್ಟಕ್ ಸೋಪ್ ಹಾಕ್ಕೊಂಡು ತೊಳ್ಕೊಂಡು ಫೇರ್ ಅಂಡ್ ಲವ್ಲಿ ಹಚ್ಕೊಂಡು ಪೌಡರ್ ಹಾಕೊಂಡು ಒಂದ್ ಸ್ವಲ್ಪ ಮೇಕಪ್ ಮಾಡ್ಕೊಂತೀನಿ. ಹಾ, ಅಲ್ಲ ಉಂಡ್ ಮೇಲೆ ಮೇಕಪ್? ಅಯ್ಯಯ್ಯ, ಅಲ್ಲ ಅಲ್ಲಿ ತಿಕ್ಕೊಂಡಳು ಮಕ ಹಚ್ಕಟ್ಟಕ್ ತೊಳ್ಕೊಂಡು ಹಾ ಒಂದಿಟ್ ಮೇಕಪ್ ಗಿಪ್ ಫೇರ್ ಅಂಡ್ ಲವ್ಲಿ ಪೌಡರ್ ಹಾಕೊಂಡು ಉಂಬ್ತಾರಮ್ಮ. ನಾನು ಹಂಗೆ ಅಮ್ಮ ಮಾಡೋದು, ಎಲ್ಲ ಹೆಂಗಸ್ರು ಹಂಗೆ ಮಾಡ್ತಾರೆ. ನಿಂದೇನೆ ಇದು ಎಲ್ಲ ಉಲ್ಟಂ ಪಲ್ಟ ಯಾಕೆ? ಯಾಕೆ ಅಂದ್ರೆ ಅಲ್ಲ, ಮಕ ತೊಳ್ಕೊಂಡು ಪೇರೆಂಡ್ಲಲ್ಲಿ ಹಚ್ಕೊಂಡು ಪೌಡರ್ ಹಾಕೊಂಡು ಉಂಬಕ್ ಕುಕ್ಕೊಂಡ್ರೆ ಉಂಡ್ ಮೇಲೆ ನೀರ್ ಕುಡಿತೀವ, ನೀರೆಲ್ಲ ತುಟಿಗೆಲ್ಲ ಹಚ್ಕೊಂಬತ್ತಿ, ಆಮೇಲೆ ಕೈ ತೊಳ್ಕೊಂಡು ಬಾಯಿ ಒರೆಸ್ಕೋಬೇಕು, ಆಮೇಲೆ ಅನ್ನದಗಳೆಲ್ಲ ನೈನ್ ಕೆನ್ನಿಗೆ ಮೆತ್ಕೊಂತೈತಿ ಉಣ್ಬೇಕಾದ್ರೆ, ಅವಾಗೆಲ್ಲ ಮೇಕಪ್ ಮಾಡ್ಕೊಂಡ್ರೆ ಅದೆಲ್ಲ ಹೋಗುತ್ತೆ. ಹಾ, ಅದಕ್ಕೆ ನಾನು ಊಟ ಎಲ್ಲ ಆದ್ಮೇಲೆನೆ ಒಂದೇ ಸಲ ಮಕ ತೊಳ್ಕೊಂಡು ಮೇಕಪ್ ಮಾಡ್ಕೊಂಬದು. ಹಾ, ಗೊತ್ತಾಯ್ತಾ ಈಗ ನಾನು ಯಾಕೆ ಹಂಗ್ ಮಾಡ್ತೀನಿ ಅಂತಾನ? ಓ ಹಂಗೇನು, ನನಗೆಲ್ಲ ಗೊತ್ತಿರ್ಲಿಲ್ಲಮ್ಮ ಇದೆಲ್ಲನ. ಹಾ, ನಿನಗೆ ಇಂಥವೆಲ್ಲ ಗೊತ್ತಿದ್ರೆ ನೀನ್ ಯಾಕೆ ಇಲ್ಲಿ ನಮ್ಮೂರಾಗೆ ಇನ್ನು ಸಾಯ್ಬೇಕಾಗಿತ್ತು ಹೇಳು? ಎಲ್ಲೋ ಚಂದ್ರಲೋಕಕ್ಕೆ ಹೋಗಿರ್ತಿದ್ದೆ ಇಟತ್ತಿಗೆ. ಹಾ, ಮತ್ ನಿನಗಿದೆಲ್ಲ ಗೊತ್ತಿದ್ರು ನೀನು ಇನ್ನು ಇಲ್ಲೇ ಭೂಮಿ ಮೇಲೆ ಇದೆಯಾ? ನೀನ್ ಯಾವಾಗ ಹೋಗೋದು ಮ್ಯಾಕೆ? ಆ ಏನಂದೆ? ಮ್ಯಾಕೆ ಮ್ಯಾಕ್ ನಾನು ಯಾಕೆ ಹೋಗೋಣ ಇಷ್ಟು ಬೇಗನ? ನಾನು ಇನ್ನ ನೂರು ವರ್ಷ ಬದುಕ್ತೀನಿ. ಹಾ, ನೀನ್ ಇನ್ನ ಹೋಗ್ತೀಯ ಜಲ್ದ ಮ್ಯಾಕೆ ನನಗಿನ್ನ. ಅಯ್ಯೋ ಮ್ಯಾಕೆ ಅಂದ್ರೆ ಚಂದ್ರಲೋಕಕ್ಕೆ. ಹಾ, ನೀನು ಹೇಳ್ದಲ್ಲ ಇದೆಲ್ಲ ಗೊತ್ತಿದ್ರೆ ಚಂದ್ರಲೋಕಕ್ಕೆ ಹೋಗ್ತಿದ್ದೆ ಅಂತಾನ, ನಿನಗೆಲ್ಲ ಗೊತ್ತಲ್ವಾ? ನೀನ್ ಇನ್ನ ಇಲ್ಲೇ ಗೂಟ ಹೊಡ್ಕೊಂಡ ಇದೆಯಲ್ಲ, ನೀನ್ ಯಾವಾಗ ಹೋಗ್ತೀಯಾ ಅಂತ ಕೇಳ್ದೆ. ಹಾ, ಓಹೋ ಹಂಗೋ, ಪರವಾಗಿಲ್ಲ, ನೀನು ಒಂದಿಟ ಮಾತಾಡೋದ್ ಕಲ್ತ್ಕೊಂಡಿದ್ಯಾ ನನ್ ಜೊತೆಗೆ ಸೇರಿ. ಹಾ ಹೋಗು ನೀನು, ನಾನು ಬತ್ತೀನಿ ಒಂದಿಟ್ ಮೇಕಪ್ ಮಾಡ್ಕೊಂಡು. ಅಲ್ವೇ ಈಗಲೇ ಆಲೆ ಹತ್ತು ಗಂಟೆ ಆಗೈತಿ, ಇನ್ನ ಯಾವಾಗ ಬತ್ತೀಯ? ಹಾ ಹುಣ್ಸೆಹಣ್ಣು ಕುಟ್ಟಕ್ಕೆ ಮೇಕಪ್ ಯಾಕ್ ಬೇಕು, ಸುಮ್ಮನೆ ಬಾ ಹೋಗೋಣ. ಆಲೆ ಉಂಡಿದೀನಿ ಅಂತೀಯ? ಇಲ್ಲಮ್ಮ, ನಾನು ಕೂಲಿನೇ ಹೋಗ್ಲೇಳು ಇಲ್ಲ ಊರಿಗೆ ಹೋಗ್ಲೇಳು, ಒಟ್ನಲ್ಲಿ ಸಿಂಪಲ್ ಆಗಿ ಮೇಕಪ್ ಮಾಡ್ಕೊಂಡೆ ಬರೋದು. ಮನೆ ಬಿಟ್ಟು ಆಚೆ ಬರಬೇಕು ಅಂದ್ರೆ. ನೀನು ಹೋಗು, ಬತ್ತೀನಿ ಆಮೇಲೆ. ಹೌದೌದು, ನೀನು ಮನೆಯಿಂದ ಮನೆ ಬಿಟ್ಟು ಆಚೆ ಬರ್ಬೇಕು ಅಂದ್ರೆ ಮೇಕಪ್ ಮಾಡ್ಕೊಂಡೇ ಬರ್ಬೇಕು. ಹಾ ಹಾ ಯಾಕೆ ಯಾಕೆ ಅಂದ್ರೆ ಮೇಕಪ್ ಮಾಡ್ಕೊಂಬ್ಲಿಲ್ಲ ಅಂತಂದ್ರೆ ನಿನ್ನ ಲಸ್ಮಕ್ಕ ಅಂತನ ಯಾರು ಕಂಡಿಡಿಯಕ್ ಆಗಲ್ವಲ್ಲ, ಅದಕ್ಕೆ ಹೇಳ್ದೆ. ಹಾ ಹೋಗು, ಮೇಕಪ್ ಮಾಡ್ಕೊಂಡ್ ಬರೋಗು ನಿಧಾನಕ್ಕೆ, ನಾನು ಹೋಗಿರ್ತೀನಿ. ಮಕ ಮೇಕಪ್ ಮಾಡ್ಕೊಂಡೇ ಬಾ ನೀನು. ಆಮೇಲೆ ಏನಾರ ನಿನ್ ಮೇಕಪ್ ವಿತೌಟ್ ಮೇಕಪ್ ಬಂದ್ರೆ ಆಮೇಲೆ ಸಣ್ಣ ಹುಡುಗರು ಇರ್ತಾರೆ ಅಲ್ಲಿ, ಗುಂಡ ಜಿರ್ಮಂತಾಗೆ ಮಂಜ ಆಗ ರಂಗ ಎಲ್ಲಾನು ಇರ್ತವೆ ಹುಡುಗರು, ಎದ್ರಿಕೆಂತವ. ಆಮೇಲೆ ನಿನ್ ಮಕ ನೋಡಿರಿ, ಮೇಕಪ್ ಇಲ್ದಂಗ ಮಕ ನೋಡಿರಿ. ಅದಕ್ಕೆ ಮೇಕಪ್ ಮಾಡ್ಕೊಂಡೇ ಬಾ ನೀನು ನಿಧಾನಕ್ಕೆ. ಆ ಎಲ್ಲ ಸೋಡಾ ಬುಡ್ಡಿ, ನನ್ನೇನೆ ಮೇಕಪ್ ಮಾಡ್ಕೊಂಬ ಇಲ್ಲಾಂದ್ರೆ ಹುಡುಗರು ಎದ್ರಿಕೆ ಅಂತಾರೆ ನೋಡಿದೆ ಅಂತ ಹೇಳ್ತಾ ಇದ್ಯಾ. ನನ್ನ ಮಕ ಅಷ್ಟೊಂದು ವಿಚಿತ್ರವಾಗೈತಾ? ಬತ್ತಿ ನೀರು ಮಾಡ್ತೀನಿ ನಿನ್ಗೆ. ಹಾ ಹೋ ಗುಂಡದ ಹಕ್ಕ, ಹುಣಸೆಹಣ್ಣು ಕೊಡ್ತಾ ಇದೀರಾ? ಹಾ ಆಗ್ಲೇ ಎಲ್ಲ ಹುಣಸೆಹಣ್ಣು ಎಲ್ಲ ಬಿಡಿಸ್ಕೊಂಡ್ ಬಂದ್ರಾ?
ಏ ಬಾನು, ಹುಣ್ಸೆಹಣ್ಣೆಲ್ಲ ನಾನು ಬಿಡಿಸ್ಕೊಂಬರಕ್ಕಾಗುತ್ತೇನೆ, ಬಡ್ಕೊಂಬರ್ಬೇಕು. ಹಾ ಅವೇನು ಹೂವಾನಿ ಬಿಡಿಸ್ಕೊಂಬಂದ್ರ ಅಂತ ಕೇಳ್ತಾ ಇದೆಯಲ್ಲ, ಬಡ್ಕೊಂಬರ್ಬೇಕು ಒಂದ್ ರೋಟಿನೋ ಯಾತನ ತಗೊಂಡೋಗಿ. ಹಾ
ಅಯ್ಯೋ ಗುಂಡದ ಹಕ್ಕ, ನಮ್ದಕ್ಕೆ ಅಂತದೆಲ್ಲ ಗೊತ್ತಾಗಲ್ಲ. ನಮ್ದು ಯಾವತ್ತಾದ್ರೂ ಹುಣಸೆಹಣ್ಣು ಕಿತ್ಕೊಂಡ್ ಬಂದಿದ್ರೆ ತಾನೇ. ಹಾ ನಮ್ದು ಯಜಮಾನ್ರು ತಂದ್ಕೊಡ್ತಾರೆ, ನಮ್ದು ಮಾಡ್ತೀವಿ ಅಷ್ಟೇ. ಹೋ ಸರಿ, ಎಲ್ಲ ಬಡ್ಕೊಂಡ್ ಬಂದ್ರ? ನಿಮ್ದು ಎಷ್ಟು ಮರ ಐತೆ ಹುಣಸೆಹಣ್ಣು ಮರ?
ಎರಡ್ ಮರ ಇದಾವ ಕಣಿ, ಒಂದ್ ಮರ ಸುಮಾರಾಗಿ ಬಿಟ್ಟೈತೆ, ಒಂದ್ ಮರ ಚೆನ್ನಾಗ ಆಗೈತಿ, ಒಂದ್ ಮರ ಎಲ್ಲ ಒಣಗಿತ್ತ, ಅದಕ್ಕೆ ಬಡ್ಕೊಂಬಂದ್ವಿ ನೆನ್ನೆ ಸ. ಹಾ ಇವತ್ತು ಕುಟ್ಟನ ಅಂತ ಕುಕ್ಕೊಂಡಿದೀನಮ್ಮ. ನಾಳೆ ಉಂಡ್ ಬಂದೀನಿ, ಏನ್ ಸರ್ ಮಾಡಿದ್ದೆ?
ಹ್ಞೂ ಹುಟಾಗೆ ಆಯ್ತು ಗುಂಡದ ಹಕ್ಕ, ಈಗ ತಾನೇ ಹುಟಾಗೆ ಮಾಡ್ಕೊಂಡು ಈ ಕಡೆ ಬಂದೆ. ನಮ್ದು ಯಜಮಾನ್ರು ವ್ಯಾಪಾರ ಮಾಡ್ಲಿಕ್ಕೆ ಬಟ್ಟೆ ತಗೊಂಡ್ ಹೋದ್ರು, ನಮ್ದು ಬೇಜಾರಾಗ್ತಿತ್ತು ಮನೆಯಲ್ಲೇ ಇದ್ದು ಇದ್ದು. ಅದಕ್ಕೆ ಸ್ವಲ್ಪ ಹೊತ್ತು ನಿಮ್ದು ಜೊತೆ ಮಾತ್ಕೆ ಹಾಡೋಣ ಅಂತ ಹೇಳಿ ಬಂದ್ವಿ. ಹಾ ನೀವು ಒಬ್ರೇ ಕೊಡ್ತಾ ಇದ್ದೀರಾ ಹುಣಸೆಹಣ್ಣು? ಯಾರು ಕೂಲಿಯರ್ ಬಂದಿಲ್ವಾ?
ಅಯ್ಯೋ ಹೇಳಿದ್ದೆ ಕಣೆ ಕೂಲಿಯರ್ಗೆ, ಆ ಲಸ್ಮಕ್ಕಗೂ ಭಾಗ್ಯಮ್ಮಗೂ ಹೇಳಿದ್ನಮ್ಮ, ಆ ರಂಗಮ್ಮಗೂ ಹೇಳ್ದೆ. ಆ ರಂಗಮ್ಮ ಯಾರ್ಗನ ಇದು ರಾಗಿ ಕಳೆ ತೆಗಿಯಕ್ ಹೋಗ್ತಾಳಂತೆ, ಇವತ್ ಬರಕ್ಕಾಗಲ್ಲ ನಾಳೆಗ್ ಬರ್ತೀನಿ ಅಂದ್ಲು. ಹಾ ಅದಕ್ಕೇನೆ ಈ ಲಸ್ಮಕ್ಕಗೂ ಭಾಗ್ಯಮ್ಮಗೂ ಏಳ್ ಬಂದಿದ್ನಮ್ಮ, ಅವ್ರಿನ್ನ ಈಟತ್ತಾದ್ರೂ ಪತ್ತೇನೆ ಇಲ್ಲ ನೋಡು. ಅಲ್ಲಿ ಹೊತ್ತು ಕಾಲು ಹತ್ತುವರೆನೋ ಆತೋ ಏನೋ. ಹಾ ಜಲ್ದ್ ಬರ್ರಿ ಟೈಮಿಗೆ ಸರಿಯಾಗಿ ಅಂತ ಏಳ್ ಬಂದಿದ್ದೀನಿ ನೋಡಮ್ಮ, ಇನ್ನ ಬಂದಿಲ್ಲ. ಇನ್ನ ಯಾವಾಗ ಬರ್ತಾರೋ ಏನೋ ಇಬ್ರುನು.
ಲಕ್ಷ್ಮಿ ಹಕ್ಕ ಯಾವಾಗ್ಲೂ ಲೇಟೇ ಗುಂಡನ ಹಕ್ಕ, ನೀವು ಏನು ಯೋಚನೆ ಮಾಡಬೇಡಿ, ಅವ್ರು ಬರೋ ಅಷ್ಟರಲ್ಲಿ ಹನ್ನೊಂದು ಗಂಟೆಗೆ ಆಗ್ಬೋದು. ಹಾ ಅಲ್ಲಿ ನೋಡಿ ಭಾಗ್ಯದ ಹಕ್ಕ ಬಂದ್ರು ಹೆಂಗೋ. ಹಾ ಅವರಾದ್ರೂ ಬಂದ್ರಲ್ಲ ಬೇಗ.
ಎಲ್ಲೇ ಭಾಗ್ಯಮ್ಮ ಅವಳು ಲಸ್ಮಕ್ಕ? ಹಾ ಅವಳು ಕರ್ಕೊಂಬರಕ್ಕಿಲ್ಲ ಜೊತೆಗೆ? ಏಳ್ ಬಂದಿದ್ನಿ, ಅವಳು ಎಳ್ಕೊಂಬಾರಿ, ಅವಳು ಬರಲ್ಲ ಜಲ್ದು ಅಂತಾನ, ನೀನು ಒಬ್ಳೆ ಬಂದಿದ್ಯಾ? ಎಲ್ಲ ಅವಳು ಇರ್ಲಿಲ್ವೇ ಮಂತಾಗೆ?
ಇದ್ಲು ಕಣ್ಗುಂಡಕಯ್ಯೋ, ಹೋಗಿದ್ದೆ ಬಾರೆ ಹೋಗೋಣ ಅಂತ ಹೇಳಿ. ಅಲ್ಲೇ ಉಂಡಿದ್ಲು ಉಂಡಿದ್ಲು ಬಾರೆ ಹೋಗೋಣ ಅಂತಂದ್ರೆ ನಾನು ಇನ್ನ ಮಕ ತೊಳ್ಕೊಂಡಿಲ್ಲ, ಮೇಕಪ್ ಮಾಡ್ಕೊಂಡಿಲ್ಲ, ಆಮೇಲೆ ಬರ್ತೀನಿ ನೀನು ಹೋಗು ಅಂದ್ಲು. ಹಾ
ಆ ಅಲ್ಲ ಉಂಡ ಮೇಲೆ ಎಲ್ಲಾರು ಮಕ ತೊಳ್ಕೊಂತಾರಂತೆ, ಅವಳದೇನೇ ಅದು ಎಲ್ಲ ಉಲ್ಟಂ ಪಲ್ಟ.
ಹೂ ಕಣ್ಗುಣಕಯ್ಯೋ, ಮಕ ತೊಳ್ಕೊಂಡು ಮೇಕಪ್ ಮಾಡ್ಕೊಂಡು ಉಂಡ್ರೆ ಉಣ್ಬೇಕಾದ್ರೆ ಎಲ್ಲನ ತುಟಿಗೂ ಆಮೇಲೆ ಈಗ ಉಮ್ತಿರ್ತೀವಲ್ಲ ಬಾಯಿ ಒರೆಸ್ಕೊಂಡಾಗ ಎಲ್ಲ ಮೇಕಪ್ ಪೇರೆಂಡಲ್ಲಿ ಎಲ್ಲ ಹಚ್ಕೊಂಡಿರೋದೆಲ್ಲ ಹೋಗುತ್ತಂತೆ. ಅದಕ್ಕೇನೆ ಅವಳು ಎಲ್ಲಾರ್ಗಿನ ಡಿಫ್ರೆಂಟ್ ಅಂತೆ. ಉಂಡ ಮೇಲೆ ಮಕ ತೊಳ್ಕೊಂಡು ಮೇಕಪ್ ಮಾಡ್ಕೊಂಡು ಆಮೇಲೆ ಬರೋದಂತೆ. ಹಾ ಅಯ್ಯೋ ನಮ್ದು ಲಕ್ಷ್ಮಿ ಅಕ್ಕ ಏನೇ ಮಾಡಿದ್ರು ಒಂಥರ ವಿಚಿತ್ರ ಅನ್ಸುತ್ತೆ. ಇನ್ನು ಯಾವಾಗ ಬರ್ತಾರೋ ಏನೋ ಅವರು.
ಅವಳು ಯಾವಾಗಾದ್ರೂ ಬರ್ಲಿ, ನೀನ್ ಕುಕ್ಕೊಂಡು ಹುಣ್ಸೆನ್ ಕುಟ್ಟೆ ತಾಯಿ. ಹಾ ನೀನಾದ್ರೂ ಬಂದೆಲ್ಲ ಸದ್ಯ ಕುಕ್ಕ ಜಲ್ ಜಲ್ದು.
ಗುಂಡದ ಅಕ್ಕ, ನಮ್ದಕ್ಕೆ ಕೂಡ ಒಂದು ಎರಡು ಕೆಜಿ ಹುಣಸೆಹಣ್ಣಿಗೆ ಬೇಕು, ಕೊಡ್ತೀರಾ ಕುಟ್ಟೋದಾದ್ಮೇಲೆ?
ಆತ ಹೇಳಿ ಬಾನು, ಕುಟ್ಟದಾದ್ಮೇಲೆ ಕೊಡ್ತೀನಿ ಹೇಳು. ಹಾ ಎಷ್ಟು ಕೆಜಿ ಬೇಕು? ಎರಡು ಕೆಜಿ ಬೇಕಾ?
ಹೌದು ಗುಂಡದ ಅಕ್ಕ, ಎರಡು ಕೆಜಿ ಕೊಡಿ ಸಾಕು. ಹಾ ಎಷ್ಟು ಕೆಜಿ?
ಹೆಂಗೆಂಗಾಗುತ್ತಾ ಮಾರ್ಕೆಟ್ ರೇಟು ನೋಡೋಣ. ಯಾರನ್ನ ತಗೊಂಡೋಗಿ ಮಾರ್ಕೊಂಬರ್ತಾರಲ್ಲ ಅಲ್ಲಿ ಹೆಂಗಾಗುತ್ತೆ ಎಂಬುದ ನೋಡ್ಕೊಂಡು ಆಮೇಲೆ ಹೇಳ್ತೀನಿ ರೇಟ್. ಹಾ ಕುಟ್ಟದೆಲ್ಲ ಆದ್ಮೇಲೆ ಬಾ ಒಂದ್ ದಿವಸ ಇಸ್ಕೊಂಡು ಹೋಗಿ ಅಂತ ಒಂದ್ ಎರಡು ಕೆಜಿ ತೂಕ ಕೊಡ್ತೀನಿ ನಾನು. ನಿನಗೊಂಬತ್ತಕ್ಕೆ ಕೊಡ್ತಿದ್ದೀನಿ ಅಷ್ಟೇನೆ, ಇನ್ಯಾರನ್ನ ಬೇರೆಯಾಗಿದ್ರೆ ಕೊಡ್ತಿರ್ಲಿಲ್ಲ. ಓಟುನು ಮಾರ್ಕೆಟಿಗೆ ತಗೊಂಡೋಗಿ ಹಾಕ್ಬಾ ಅಂತ ಹೇಳ್ತಿದ್ದೆ ನಮ್ಮ ಯಪ್ಪಗೆ. ಹಾ
ಅಯ್ಯೋ ಗುಂಡದ ಅಕ್ಕ, ಮಾರ್ಕೆಟ್ ರೇಟು ಎಷ್ಟಾದ್ರೂ ಆಗ್ಲಿ, ನಮ್ದಕ್ಕೆ ಸ್ವಲ್ಪ ಕಡಿಮೆಗೆ ಮಾಡ್ಕೊಡಿ. ಹಾ ಏನೂ ಆಗಲ್ಲ.
ಹಾ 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 ಕಡಿಮೆ ಮಾಡ್ಕೊಡ್ತೀನಿ ಕಣೆ. ಹಾ ಬಡಿಯಕ್ಕೂ ಆಮೇಲೆ ಕುಟ್ಟಾಕು ಎಲ್ಲದಕ್ಕೂ ಎಷ್ಟು ಕೂಲಿ ಆಗುತ್ತೆ ಗೊತ್ತೇ ನಿನಗೇನು ಗೊತ್ತೈತಿ? ನಾನು ಇಲ್ಲಿ ಹಾ ಒಂದ್ ಕೆಜಿ ಎರಡು ಕೆಜಿ ಎಲ್ಲ ಕೊಟ್ರೆ ನಮ್ಗೆ ಆಸೆನೆ, ಎಲ್ಲ ಒಟ್ಟಿ ಕೊಟ್ರೆ ನಮಗೆ ದುಡ್ಡು ಆಗೋದು ಒಂದಿಟ್ಟು. ನಾನು ಏನು ಅಂದ್ರೆ ನೀನು ಯಾವಾಗ್ಲೂ ಬತ್ತಿರ್ತೀಯ, ನಮಗೂ ತುಂಬಾ ಬೇಕಾದಳಲ್ವೇ, ಅದಕ್ಕೇನೆ ಕೊಡ್ತೀನಿ ಅಂತ ಹೇಳಿರೋದು. ಇನ್ಯಾರನಾಗಿದ್ರೆ ಕೊಡಲ್ಲ ಅಂತಿದ್ದೆ.
ಆಯ್ತು ಬಿಡಿ ಗುಂಡದ ಅಕ್ಕ, ನಿಮ್ದು ಎಷ್ಟು ಹೇಳ್ತೀರೋ ಅಷ್ಟೇ ಕೊಟ್ಟು ತಗೊಂಡು ಹೋಗ್ತೀವಿ. ಹಾ ನಮ್ದು ಯಜಮಾನ್ರಿಗೆ ಹೇಳ್ತೀನಿ, ಗುಂಡದ ಅಕ್ಕ ಕೊಡ್ತಾರಂತೆ ಹುಣಸೆಹಣ್ಣು. ಹಾ ದುಡ್ಡು ಕೊಡಿ ಕೊಡಿ ಇಸ್ಕೊಂಡ್ ಬರ್ತೀನಿ ಹುಣಸೆಹಣ್ಣು ಅಂತ ಹೇಳಿ ದುಡ್ಡು ಇಸ್ಕೊಂಡ್ ಬರ್ತೀನಿ. ಕೊಟ್ಟೋದೆಲ್ಲ ಆದ್ಮೇಲೆ ಹೇಳಿ ನಮ್ದಕ್ಕೆ.
ಎಲ್ಲೇ ಭಾಗ್ಯಮ್ಮ, ಈ ಲಸ್ಮಕ್ಕ ಇನ್ನೂ ಬರ್ಲಿಲ್ಲ, ಅಲ್ಲಿ ಯೋಟೊತ್ತಾತು. ಹಾ
ಗುಂಡಕ್ಕಯ್ಯ, ಅವಳು ಇನ್ನ ಅರ್ಧ ಗಂಟೆ ಬರಲ್ಲ ಅನ್ಸುತ್ತೆ.
ನೀನು ಕೂಲಿ ಕೊಡ್ಬೇಕಾರೆ ಒಂದ್ ಐವತ್ತು ರೂಪಾಯಿ ಇಡ್ಕೊಂಡ್ ಕೊಡು ಹೇಳ್ತೀನಿ. ಹಾ
ಯಾಕೆ ಸೋಡಾ ಬುಡ್ಡಿ, ನಾನು ಬಂದಿದ್ದೀನಿ ಕಣೆ. ಹಾ ಐವತ್ತು ರೂಪಾಯಿ ಕಮ್ಮಿ ಕೊಟ್ಬಿಟ್ರೆ ಇಸ್ಕೊಂಡ್ಬಿಡ್ತೀನ ನಾನು, ಯಾವುದೇ ಕಾರಣಕ್ಕೂ ಇಸ್ಕೊಂಬಲ್ಲ. ಹಾ ಮುಚ್ಕೊಂಡು ಕೆಲಸ ಮಾಡು. ಅಲ್ಲ ಲಕ್ಷ್ಮೀಂದ್ರ ಅಕ್ಕ, ಏನು ನೀವು ಕೂಲಿ ಬರ್ಬೇಕಾದ್ರೂ ಫೇರ್ ಅಂಡ್ ಲವ್ಲಿ ಪೌಡರ್ ಹಾಕೊಂಡೇ ಬರ್ಬೇಕಾ? ಹಾಗೆ ಬಂದ್ರೆ ಹಾಕ್ತಿರ್ಲಿಲ್ವಾ?
ಹ್ಞೂ ಕಣೆ ಬಾನು, ನಾನು ಎಲ್ಲರಿಗಿಂತ ಡಿಫ್ರೆಂಟ್, ಹಂಗೆ ನಾನು ಬರೋದು. ಏನಿವಾಗ ನಿನಗೇನಾದ್ರೂ ಕಷ್ಟನಾ? ಹಾ ನೀನೇನಾದ್ರೂ ತಂದ್ಕೊಡ್ತೀಯ ಫೇರ್ ಅಂಡ್ ಲವ್ಲಿ ಪೌಡ್ರನ್ನ?
ನಮ್ದಕ್ಕೆ ಕಷ್ಟ ಏನಿಲ್ಲ ಲಕ್ಷ್ಮೀಂದ್ರ ಅಕ್ಕ, ಆದ್ರೆ ನಿಮ್ದಕ್ಕೆ ಕಷ್ಟಾಗೆ ಆಗ್ಬೋದು ಅಂತ ಹೇಳ್ದೆ ಅಷ್ಟೇ.
ನನಗೇನೆ ಕಷ್ಟ ಆಗುತ್ತೆ ಮೇಕಪ್ ಮಾಡ್ಕೊಂಡ್ರೆ?
ದಿನ ಮೇಕಪ್ ಮಾಡ್ಕೊಂಡ್ ಬರ್ತೀರಲ್ಲ, ಯಾವತ್ತಾದ್ರೂ ಮೇಕಪ್ ಎಲ್ಲ ಖಾಲಿ ಆಗಿ ಹಂಗೆ ಬರ್ಬೇಕಾಗೋ ಪರಿಸ್ಥಿತಿ ಬರುತ್ತೆ. ಅವಾಗ ನೀವೇನಾದ್ರೂ ಹೊರಗಡೆ ಬಂದ್ಬಿಟ್ರೆ ನಾಯಿಗಳು ಹೊಡಿಸ್ಕೊಂಡ್ ಬರ್ತವೆ, ಯಾರೋ ಹೊಸಬ್ರು ಬಂದಿದ್ರಲ್ಲ ನಮ್ದು ಊರಿಗೆ ಅಂತ ಹೇಳಿ. ಅದಕ್ಕೆ ಹೇಳ್ದೆ ಅಷ್ಟೇ.
ಹ್ಞೂ ಕಣೆ ಬಾನು, ಸರಿಯಾಗಿ ಹೇಳ್ದೆ ಕಣೆ ಈ ಲಸ್ಮಕ್ಕುಗೆ. ಎಂದನ ಒಂದ್ ದಿವಸ ನಾಯಿಗಳು ಬಂದು ಹಿಡ್ಕೊಂಡು ಎಳಿಬೇಕು ಸೀರೆನೆಲ್ಲನ. ಹಾ ದಾರೆಗೆ ಸೀರೆ ಎಲ್ಲ ಬಿಚ್ಚಿ ಬಿಡ್ಬೇಕು ಇವಳು ಲಸ್ಮಕ್ಕೊಂದು, ಅವಾಗ ಗೊತ್ತಾಗುತ್ತೆ ಇವಳಿಗೆ. ಹಾ ಮೇಕಪ್ ಇಲ್ಲದೆ ಬರಲ್ವಂತ ವರಕ್ಕೆ. ಹಾ
ಯಾಕೆ ಸೊಡ ಬುಡ್ಡಿ, ನನ್ ಸೀರೆ ಯಾಕೆ ಬಿಸ್ತಾವ ನಾಯಿ? ನಿನ್ ಸೀರೆ ಎಳ್ಕೊಂಡು ಹೋಗ್ತವೆ. ಹಾ, ಬಾಯಿ ಮುಚ್ಕೊಂಡು ಹುಣ್ಸೆಹಣ್ಣು ಕುಟ್ಟತ್ ಕಲ್ತ್ಕ. ಈ ಬಕೆಟ್ ಬಾನೋಗು ಮಾಡಕ್ ಕೆಲ್ಸ ಇಲ್ಲ, ಇಲ್ಲಿ ಬಂದು ಕೆಲಸ ಎಲ್ಲ ಕೇಳಿಸ್ತಾಳೆ. ಗುಣಕಯ್ಯೋ, ನಿನ್ಗೇನ್ ಬುದ್ಧಿಗಿದ್ದಿ ಐತೋ ಇಲ್ವೋ? ಇವಳನ್ನ ಮೊದ್ಲು ಮಂತ ಕಳ್ಸು. ಸರ್ ಬಂದಂಗೆ ಮಾತಾಡ್ತಾಳೆ. ಏಯ್ ಹೋಗೆ ಬಾನು ನೀನು. ಓ, ನನ್ನೇ ಆಡ್ಕೆ ಮಕ್ ಬಂದ್ಬಿಟ್ಲು ಇಲ್ಲಿ.
ಅವರಿಬ್ರು ಏನು ಹೇಳ್ಬಾರ್ದೇನು ಹೇಳಿಲ್ಲ ಬಿಡೆ ಲಸ್ಮಕ್ಕ. ಹಾ, ಅಲ್ಲ ನೀನ್ ಹಿಂಗೆ ಮೇಕಪ್ ಅದು ಇದು ಅಂತ ಹೇಳಿ ಕೂಲಿ ಬರ್ಬೇಕಾರ್ಲೂ ಪೇರನ್ಲಲ್ಲಿ ಪೌಡರ್ ಹಚ್ಕೊಂಬಂದ್ರೆ ಇನ್ನೇನಾಗುತ್ತೆ? ಹಾ, ಅದಕ್ಕೆ ಹಂಗೆ ಹೇಳವ್ರಿ. ಅವ್ರು ಹೇಳಿದ್ರಾಗ ಏನು ತಪ್ಪಿಲ್ಲ. ಬಾ, ಸುಮ್ಮನೆ ಕುಕ್ಕೊಂಡು ಹುಣ್ಸೆಹಣ್ಣು ಕುಟ್ ಬಾ, ಈಗಲೇ ಟೈಮ್ ಆಗೈತಿ.